ನಾಳೆ ಫೆಬ್ರವರಿ 12 ಮಾಘ ಹುಣ್ಣಿಮೆ. ಏನೂ ಮಾಡದೇ ಇದ್ದರೂ ಪರವಾಗಿಲ್ಲ, ಆದರೆ ಖಂಡಿತ ಈ 2 ಪದಾರ್ಥಗಳನ್ನು ಸೇವಿಸಿ. ವರ್ಷವಿಡೀ ಮನೆಯಲ್ಲಿ ಹಣದ ಸುರಿಮಳೆ ಇರುತ್ತದೆ. ಮಾಘ ಹುಣ್ಣಿಮೆಯು ಹಿಂದೂಗಳಿಗೆ ಮಹತ್ವದ ದಿನವಾಗಿದೆ. ಈ ಹುಣ್ಣಿಮೆ ತಿಥಿಯು ಮಾಘ ಮಾಸದಲ್ಲಿ ಬರುತ್ತದೆ. ಈ ಹುಣ್ಣಿಮೆ ತಿಥಿಯು ಮಾಘ ಮಾಸದ ಆರಂಭದಲ್ಲೇ ಬರುತ್ತದೆ. ಇದನ್ನು ಸಾಮಾನ್ಯವಾಗಿ ಮಹಾಮಾಘಿ ಅಥವಾ ಮಾಘಿ ಪೂರ್ಣಿಮೆ ಎಂದು ಕರೆಯಲಾಗುತ್ತದೆ. ಪವಿತ್ರ ಹಿಂದೂ ಗ್ರಂಥಗಳ ಪ್ರಕಾರ ಪೂರ್ಣಿಮಾ ತಿಥಿಯು ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ವಿಧಿಗಳನ್ನು ಕೈಗೊಳ್ಳುವ ಮಹತ್ವ ದಿನವಾಗಿದೆ. ಮಾಘ ಪೂರ್ಣಿಮಾ ಅತ್ಯಂತ ಮಂಗಳಕರವಾಗಿದೆ. ಈ ದಿನ ಪ್ರಯಾಗ್ರಾಜ್ನ ತ್ರಿವೇಣಿ ಸಂಗಮದಲ್ಲಿ ಸಾವಿರಾರು ಹಿಂದೂ ಭಕ್ತರು ಶಾಸ್ತ್ರೋಕ್ತವಾಗಿ ಸ್ನಾನ ಮಾಡುತ್ತಾರೆ. ಸ್ನೇಹಿತರೆ, ಹಿಂದೂ ಕ್ಯಾಲೆಂಡರ್ ಪ್ರಕಾರ ಈ ವರ್ಷ ಮಾಘ ಹುಣ್ಣಿಮೆಯ ತಿಥಿಯು ಫೆಬ್ರವರಿ 11 ಮಂಗಳವಾರದಂದು ಸಂಜೆ 6:55ಕ್ಕೆ ಪ್ರಾರಂಭವಾಗಲಿದ್ದು, ಫೆಬ್ರವರಿ 12ರಂದು ಸಂಜೆ 7:22ಕ್ಕೆ ಆಶ್ಲೇಷ ನಕ್ಷತ್ರದ ಅಡಿಯಲ್ಲಿ ಕೊನೆಗೊಳ್ಳಲಿದೆ. ಈ ದಿನ ದೇವಾನುದೇವತೆಗಳು ಸ್ವರ್ಗದಿಂದ ಹೊರಟು ಮನುಷ್ಯನ ರೂಪದಲ್ಲಿ ಸಂಗಮ ಸ್ನಾನಕ್ಕೆ ಬರುತ್ತಾರೆ ಎಂದು ನಂಬಲಾಗಿದೆ. ಈ ದಿನ ಶ್ರೀಹರಿ, ಮಾತಾ ಲಕ್ಷ್ಮಿ ಮತ್ತು ಚಂದ್ರದೇವ ಅವರ ಆರಾಧನೆಯ ನಿಯಮವಿದೆ. ಅವರನ್ನು ಸರಿಯಾಗಿ ಪೂಜಿಸುವ ಮೂಲಕ ವ್ಯಕ್ತಿಯು ಸಂತೋಷ ಮತ್ತು ಸಮೃದ್ಧಿಯನ್ನು ಪಡೆಯುತ್ತಾನೆ ಎಂದು ನಂಬಲಾಗಿದೆ. ಮತ್ತೆ ಸ್ನೇಹಿತರೆ, ಶಾಸ್ತ್ರಗಳಲ್ಲಿ ಕೆಲವು ಅಂತಹ ವಸ್ತುಗಳ ಬಗ್ಗೆ ವರ್ಣನೆ ಮಾಡಲಾಗಿದೆ. ಆ ವಸ್ತುಗಳನ್ನು ಮಾಘ ಹುಣ್ಣಿಮೆಯಂದು ದೇವರಿಗೆ ವಿಧಿವಿಧಾನಗಳೊಂದಿಗೆ ಶ್ರದ್ಧಾಪೂರ್ವಕವಾಗಿ ನೈವೇದ್ಯ ಮಾಡುವುದರಿಂದ ಮತ್ತು ಅದೇ ನೈವೇದ್ಯವನ್ನು ಪ್ರಸಾದವಾಗಿ ಕುಟುಂಬದವರೆಲ್ಲ ಸೇರಿ ಸೇವಿಸುವುದರಿಂದ ವಿಷ್ಣುದೇವ, ಮಾತಾ ಲಕ್ಷ್ಮಿ ಮತ್ತು ಚಂದ್ರನ ಆಶೀರ್ವಾದ ನಿಮಗೆ ಸಿಗುತ್ತದೆ. ಇದರಿಂದ ನಿಮ್ಮ ಜೀವನದಲ್ಲಿ ನಿಮಗೆ ಶುಭ ಫಲಿತಾಂಶಗಳು ಪ್ರಾಪ್ತಿಯಾಗುತ್ತದೆ. ಮತ್ತೆ ನಿಮ್ಮ ನಿಂತಿರುವ ಎಲ್ಲ ಕೆಲಸಗಳು ಯಾವುದೇ ಅಡಚಣೆ ಇಲ್ಲದೆ ಪೂರ್ಣಗೊಳ್ಳುತ್ತವೆ. ಇದರ ಜೊತೆಗೆ ನಿಮ್ಮ ಮನೆಯಲ್ಲಿ ವರ್ಷವಿಡೀ ಧನಾತ್ಮಕ ಶಕ್ತಿಯ ಹರಿವಿರುತ್ತದೆ. ಸ್ನೇಹಿತರೆ, ಇದರ ಜೊತೆಗೆ ಶಾಸ್ತ್ರಗಳಲ್ಲಿ ಅಂತಹ ಕೆಲವು ವಸ್ತುಗಳ ಬಗ್ಗೆ ವರ್ಣನೆ ಮಾಡಲಾಗಿದೆ. ಆ ವಸ್ತುಗಳನ್ನು ನಾಳೆ ಮಾಘ ಹುಣ್ಣಿಮೆಯಂದು ಸೇವಿಸಲೇಬಾರದು. ಇದನ್ನು ತುಂಬಾನೇ ಅಶುಭವೆಂದು ಹೇಳಲಾಗುತ್ತದೆ. ಈ ತಪ್ಪುಗಳನ್ನು ಅಪ್ಪಿತಪ್ಪಿಯೂ ಮಾಡಲೇಬೇಡಿ. ಇದರಿಂದ ನೀವು ಕೆಟ್ಟ ಪರಿಣಾಮಗಳನ್ನು ಅನುಭವಿಸಬಹುದು. ಶ್ರೀಹರಿ, ಲಕ್ಷ್ಮಿ ಮತ್ತು ಚಂದ್ರನಿಂದ ಅಶುಭ ಫಲಗಳನ್ನು ಪಡೆಯಬಹುದು. ನಿಮ್ಮ ಎಲ್ಲ ಕೆಲಸಗಳಲ್ಲಿ ಅಡಚಣೆ ಉಂಟಾಗುತ್ತದೆ. ಶನಿಯ ಸಾಡೆ ಸಾತಿ ಸಹ ನೀವು ಅನುಭವಿಸಬಹುದು ಹಾಗೂ ಜೀವನದಲ್ಲಿ ಕಠಿಣ ಸಮಸ್ಯೆಗಳನ್ನು ಅನುಭವಿಸಬೇಕಾಗುತ್ತದೆ. ಸ್ನೇಹಿತರೆ, ನಿಮಗೂ ಸಹ ಶ್ರೀಹರಿ ವಿಷ್ಣು, ಲಕ್ಷ್ಮೀದೇವಿ ಹಾಗೂ ಚಂದ್ರನ ಅಪಾರ ಆಶೀರ್ವಾದ ಪಡೆಯಬೇಕೆಂದರೆ ಮಾಘ ಹುಣ್ಣಿಮೆಯ ದಿನ ಯಾವ ವಸ್ತುಗಳನ್ನು ಸೇವಿಸಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಯಿರಿ. ಜೊತೆಗೆ ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಮಾತಾ ಲಕ್ಷ್ಮಿ ಎಂದು ಬರೆಯಿರಿ.
ಸ್ನೇಹಿತರೆ, ಮೊದಲನೆಯದಾಗಿ ಸೋರೆಕಾಯಿ. ಹೌದು ಸ್ನೇಹಿತರೆ, ಮಾಘ ಹುಣ್ಣಿಮೆಯಂದು ಸೋರೆಕಾಯಿಯ ಪಲ್ಯ ಸೇವಿಸುವುದರಿಂದ ಶ್ರೀಹರಿ ವಿಷ್ಣುವಿನ ವಿಶೇಷ ಕೃಪೆ ಪ್ರಾಪ್ತಿಯಾಗುತ್ತದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಸೋರೆಕಾಯಿಯನ್ನು ಸಾತ್ವಿಕ ಮತ್ತು ಪವಿತ್ರ ಆಹಾರವೆಂದು ಹೇಳಲಾಗಿದೆ. ಇದನ್ನು ಶ್ರೀಹರಿ ವಿಷ್ಣುವಿಗೆ ನೈವೇದ್ಯವಾಗಿ ನೀಡುವುದರಿಂದ ಒಬ್ಬ ವ್ಯಕ್ತಿಯ ಪಾಪ, ಕಷ್ಟಗಳು ಮತ್ತು ಎಲ್ಲ ಪ್ರಕಾರದ ಸಮಸ್ಯೆಗಳಿಂದ ಮುಕ್ತಿ ಸಿಗುತ್ತದೆ ಮತ್ತು ಪುಣ್ಯ ಪ್ರಾಪ್ತಿಯಾಗುತ್ತದೆ ಮತ್ತು ದೇವರ ಆಶೀರ್ವಾದದಿಂದ ಜೀವನದಲ್ಲಿ ಸುಖ, ಶಾಂತಿ ಹಾಗೂ ಸಮೃದ್ಧಿ ನೆಲೆಸಿರುತ್ತದೆ ಮತ್ತು ಯಾವುದಕ್ಕೂ ತೊಂದರೆಯಾಗುವುದಿಲ್ಲ. ಎರಡನೆಯದಾಗಿ ಕುಂಬಳಕಾಯಿ. ಶಾಸ್ತ್ರಗಳಲ್ಲಿ ಕುಂಬಳಕಾಯಿಯನ್ನು ಸ್ಥಿರತೆ ಮತ್ತು ಉನ್ನತೆಯ ಪ್ರತೀಕವೆಂದು ಉಲ್ಲೇಖಿಸಲಾಗಿದೆ. ಹಾಗಾಗಿ ಮಾಘ ಹುಣ್ಣಿಮೆಯಂದು ಕುಂಬಳಕಾಯಿಯ ಪಲ್ಯ ಅಥವಾ ಪಾಯಸವನ್ನು ಮಾಡಿ ದೇವರಿಗೆ ನೈವೇದ್ಯವಾಗಿ ಅರ್ಪಿಸಿ ನಂತರ ಕುಟುಂಬದವರೆಲ್ಲ ಸೇವಿಸುವುದರಿಂದ ಜೀವನದಲ್ಲಿ ಉನ್ನತಿ ಇರುತ್ತದೆ ಹಾಗೂ ಎಲ್ಲ ಕಾರ್ಯಕ್ಷೇತ್ರಗಳಲ್ಲಿ ಪ್ರಗತಿಯ ದಾರಿಗಳು ತೆರೆದುಕೊಳ್ಳುತ್ತವೆ ಮತ್ತು ನಿಮಗೆ ಶುಭ ಫಲಗಳು ನೋಡಲು ಸಿಗುತ್ತವೆ. ಶ್ರೀಹರಿ ವಿಷ್ಣು ಮತ್ತು ಮಾತಾ ಲಕ್ಷ್ಮಿಯಿಂದ ಧನಾತ್ಮಕ ಶಕ್ತಿ ನಿಮಗೆ ದೊರೆಯುತ್ತದೆ. ಈಗ ಬನ್ನಿ ಸ್ನೇಹಿತರೆ, ಮಾಘ ಹುಣ್ಣಿಮೆಯಂದು ಯಾವ ವಸ್ತುಗಳನ್ನು ಸೇವಿಸಬಾರದು ಎಂದು ತಿಳಿಯೋಣ. ಜ್ಯೋತಿಷ್ಯದ ಪ್ರಕಾರ ಮಾಘ ಪೂರ್ಣಿಮಾ ದಿನದಂದು ತಾಮಸಿಕ ಆಹಾರವನ್ನು ಸೇವಿಸುವುದನ್ನು ತಪ್ಪಿಸಬೇಕು. ಈ ನಿರ್ದಿಷ್ಟ ದಿನದಂದು ಆಲ್ಕೋಹಾಲನ್ನು ಸೇವಿಸಬಾರದು. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಹುಣ್ಣಿಮೆಯ ದಿನದಂದು ತುಳಸಿ, ನೆಲ್ಲಿಕಾಯಿ, ಬಾಳೆಹಣ್ಣು ಮತ್ತು ಅರಳಿ ಮರದ ಎಲೆಗಳನ್ನು ಮುರಿಯಬಾರದು. ಏಕೆಂದರೆ ಶ್ರೀಹರಿ ವಿಷ್ಣು ಇವುಗಳಲ್ಲಿ ವಾಸಿಸುತ್ತಾನೆ ಎಂದು ನಂಬಲಾಗಿದೆ. ಇದರಿಂದಾಗಿ ಅವುಗಳನ್ನು ತಪ್ಪಿಸಬೇಕು. ಈ ದಿನ ಕಪ್ಪು ಬಟ್ಟೆಗಳನ್ನು ಧರಿಸುವುದನ್ನು ತಪ್ಪಿಸಬೇಕು, ಏಕೆಂದರೆ ಅವು ನಮ್ಮ ಜೀವನದ ಮೇಲೆ ಕೆಟ್ಟ ಪರಿಣಾಮವನ್ನು ಬೀರುತ್ತವೆ. ಕೂದಲು, ಉಗುರುಗಳು ಇತ್ಯಾದಿಗಳನ್ನು ಕತ್ತರಿಸುವುದು ಹುಣ್ಣಿಮೆಯ ದಿನದಂದು ಸಹ ಕತ್ತರಿಸಬಾರದು. ಇದನ್ನು ನಂಬದ ಜನರು ಹಣಕಾಸಿನ ತೊಂದರೆಗಳನ್ನು ಎದುರಿಸಬೇಕಾಗುತ್ತದೆ. ಈ ವಿಶೇಷ ದಿನದಂದು ಯಾರೊಬ್ಬರ ಬಗ್ಗೆ ಕೆಟ್ಟದಾಗಿ ಮಾತನಾಡುವುದನ್ನು ತಪ್ಪಿಸಬೇಕು. ನಾಳೆ ಮಾಘ ಹುಣ್ಣಿಮೆಯಂದು ಈ ಬಿಳಿ ವಸ್ತುಗಳನ್ನು ದಾನ ಮಾಡಿದರೆ ಅಶ್ವಮೇಧ ಯಾಗದ ಫಲ. ಮಾಘ ಪೂರ್ಣಿಮಾ ದಿನದಂದು ಮಾಡುವ ದಾನವು ವ್ಯಕ್ತಿಗೆ ಸುಖ, ಶಾಂತಿ ಹಾಗೂ ಸಮೃದ್ಧಿಯನ್ನು ತಂದುಕೊಡುತ್ತದೆ. ಮಾಘ ಹುಣ್ಣಿಮೆಯ ದಿನದಂದು ನೀವು ಈ ಬಿಳಿ ಬಣ್ಣದ ವಸ್ತುಗಳನ್ನು ನಿರ್ಗತಿಕರಿಗೆ, ಬಡವರಿಗೆ ಅಥವಾ ಧಾರ್ಮಿಕ ಕಾರ್ಯಗಳಿಗಾಗಿ ದೇವಸ್ಥಾನಗಳಲ್ಲಿ ದಾನ ಮಾಡಬೇಕು. ಬಿಳಿ ಬಣ್ಣದ ಬಟ್ಟೆಯನ್ನು ನೀವು ದಾನವಾಗಿ ನೀಡಬೇಕು. ಬಿಳಿ ಬಣ್ಣವು ಲಕ್ಷ್ಮೀ ದೇವಿಗೆ ಪ್ರಿಯವಾದ ಬಣ್ಣವಾಗಿದ್ದು, ಇದನ್ನು ನಿಮ್ಮ ಕೈಯಾರೆ ಸ್ಪರ್ಶಿಸಿ ಬಡವರಿಗೆ, ನಿರ್ಗತಿಕರಿಗೆ ದಾನವಾಗಿ ನೀಡುವುದರಿಂದ ಧನಲಾಭವಾಗುವುದು.
ಬಿಳಿ ಬಣ್ಣದ ಎಳ್ಳನ್ನು ದಾನವಾಗಿ ನೀಡಬೇಕು. ಹಣವನ್ನು ಕೂಡ ಈ ದಿನ ದಾನವಾಗಿ ನೀಡಬಹುದು. ಬಿಳಿ ಬಣ್ಣದ ಹೂವುಗಳಿಂದ ಲಕ್ಷ್ಮೀ ದೇವಿಯನ್ನು ಮತ್ತು ವಿಷ್ಣು ದೇವನನ್ನು ಪೂಜಿಸಿ. ಚಂದ್ರ ದೇವನಿಗೆ ಹಾಲನ್ನು ಅಥವಾ ಬಿಳಿ ಬಣ್ಣದ ಪಾಯಸವನ್ನು ಅರ್ಪಿಸಬೇಕು. ಆಹಾರವನ್ನು ದಾನವಾಗಿ ನೀಡಿ. ಇವುಗಳಲ್ಲದೆ ನೀವು ಈ ದಿನ ಚಪ್ಪಲಿ, ಕಂಬಳಿ ಅಥವಾ ಛತ್ರಿಯನ್ನು ಕೂಡ ದಾನವಾಗಿ ನೀಡಬಹುದು. ಇದು ನಿಮ್ಮ ಜಾತಕದಲ್ಲಿನ ದೋಷಗಳನ್ನು ಅಥವಾ ಚಂದ್ರನ ದುಷ್ಪರಿಣಾಮಗಳನ್ನು ಕೂಡ ದೂರ ಮಾಡುತ್ತದೆ. ಮಾಘ ಮಾಸದ ಪೂರ್ಣಿಮಾ ದಿನದಂದು ಬಿಳಿ ಬಣ್ಣದ ವಸ್ತುಗಳ ಬಳಕೆಗೆ ಹೆಚ್ಚು ಪ್ರಾಧಾನ್ಯತೆ ಇದೆ. ಈ ದಿನ ಲಕ್ಷ್ಮೀನಾರಾಯಣರನ್ನು ಪೂಜಿಸುವುದರ ಜೊತೆಗೆ ನೀವು ಶಿವ ಪಾರ್ವತಿಯನ್ನು, ಚಂದ್ರದೇವರನ್ನು ಪೂಜಿಸಬಹುದು. ಮಾಘ ಪೂರ್ಣಿಮೆಯ ದಿನ ಮಾಡುವ ದಾನವು ನಿಮಗೆ 10 ಪಟ್ಟು ಹೆಚ್ಚಿನ ಪ್ರಯೋಜನಗಳನ್ನು ನೀಡುತ್ತದೆ ಎನ್ನುವ ನಂಬಿಕೆ ಇದೆ. ಸ್ನೇಹಿತರೆ, ನಾಳೆ ಮಾಘ ಪೂರ್ಣಿಮೆಯ 2025ರ ದಿನ ಈ 3 ಗಿಡಗಳನ್ನು ನೆಟ್ಟರೆ ಅದೃಷ್ಟವೋ ಅದೃಷ್ಟ. ಮಾಘ ಪೂರ್ಣಿಮೆಯ ದಿನದಂದು ಲಕ್ಷ್ಮೀ ದೇವಿಗೆ ಪ್ರಿಯವಾದ ಅಥವಾ ಲಕ್ಷ್ಮೀ ದೇವಿಯು ನೆಲೆಸಿರುವಂತಹ ಮರಗಳನ್ನು ಮತ್ತು ಗಿಡಗಳನ್ನು ಪೂಜಿಸುವುದರಿಂದ ಆಕೆಯು ಶೀಘ್ರದಲ್ಲೇ ನಮ್ಮ ಮೇಲೆ ಸಂತುಷ್ಟಳಾಗುತ್ತಾಳೆ, ಜನರ ಆರ್ಥಿಕ ಸಮಸ್ಯೆಗಳನ್ನು ದೂರ ಮಾಡುತ್ತಾಳೆ. ಮಾಘ ಪೂರ್ಣಿಮೆಯ ದಿನದಂದು ನಾವು ಲಕ್ಷ್ಮೀ ದೇವಿಯು ನೆಲೆಸಿರುವ ಯಾವ ಮರ ಮತ್ತು ಗಿಡಗಳನ್ನು ಪೂಜಿಸಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. 1. ಕದಂಬ ಮರ. ಕದಂಬ ಮರ ಲಕ್ಷ್ಮೀ ದೇವಿಗೆ ಪ್ರಿಯವಾದ ಮರ ಮಾತ್ರವಲ್ಲ, ಶ್ರೀಕೃಷ್ಣ ಮತ್ತು ವಿಷ್ಣು ದೇವನಿಗೂ ಪ್ರಿಯವಾದ ಮರವಾಗಿದೆ. ಕೃಷ್ಣ ಕದಂಬ ಮರದ ಮೇಲೆ ಕೊಳಲನ್ನು ಊದುವ ಸಮಯದಲ್ಲಿ ರಾಧೆಯು ಕೃಷ್ಣನನ್ನು ಭೇಟಿಯಾಗಲು ಆ ಸ್ಥಳಕ್ಕೆ ಬರುತ್ತಿದ್ದಳು ಎನ್ನುವ ಕಥೆಯಿದೆ. ಶ್ರೀಕೃಷ್ಣ ರಾಧೆಗಾಗಿ ಈ ಮರದ ಬಳಿ ಕೊಳಲನ್ನು ನುಡಿಸುತ್ತಿದ್ದನು. ಲಕ್ಷ್ಮೀ ದೇವಿಯು ಕೂಡ ಈ ಮರದಲ್ಲಿ ನೆಲೆಸಿರುತ್ತಾಳೆ. ಈ ಮರದ ಹೂವನ್ನು ಹೆಚ್ಚಾಗಿ ಲಕ್ಷ್ಮಿ ಹಾಗೂ ವಿಷ್ಣುವಿನ ಪೂಜೆಯಲ್ಲಿ ಬಳಸಲಾಗುತ್ತದೆ. ಮಾಘ ಪೂರ್ಣಿಮೆಯ ದಿನದಂದು ನಿಮಗೆ ಈ ಕದಂಬ ಹೂವು ಸಿಕ್ಕರೆ ಅದರಿಂದ ತಪ್ಪದೇ ಲಕ್ಷ್ಮಿ ಮತ್ತು ನಾರಾಯಣನನ್ನು ಪೂಜಿಸಿ. ಹಾಗೂ ಈ ದಿನ ನೀವು ಕದಂಬ ಮರವನ್ನು ಕೂಡ ಪೂಜಿಸುವುದು ಅಥವಾ ನೆಡುವುದು ತುಂಬಾನೇ ಪ್ರಯೋಜನಕಾರಿಯಾಗಿರುತ್ತದೆ. 2. ತುಳಸಿ ಗಿಡ. ತುಳಸಿಯನ್ನು ಸಾಮಾನ್ಯವಾಗಿ ನಾವು ಪ್ರತಿನಿತ್ಯವೂ ಪೂಜಿಸುತ್ತೇವೆ. ತುಳಸಿ ಗಿಡದಲ್ಲಿ ಲಕ್ಷ್ಮೀದೇವಿ ವಾಸವಾಗಿರುತ್ತಾಳೆ ಎನ್ನುವ ವಿಚಾರವು ಅನೇಕರಿಗೆ ತಿಳಿದಿರುತ್ತದೆ. ನೀವು ಒಂದು ವೇಳೆ ಮನೆಯಲ್ಲಿ ತುಳಸಿ ಗಿಡವನ್ನು ನೆಡಲು ಬಯಸಿದರೆ ಮಾಘ ಪೂರ್ಣಿಮೆಯ ದಿನವು ಅತ್ಯಂತ ಪ್ರಶಸ್ತವಾದ ದಿನವಾಗಿದೆ. ಈ ದಿನ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯನ್ನು ಪೂಜಿಸುವಾಗಲೂ ತುಳಸಿ ದಳಗಳನ್ನು, ತುಳಸಿ ಮಂಜರಿಯನ್ನು ಬಳಸಿಕೊಳ್ಳಬಹುದು. ಮಾಘ ಪೂರ್ಣಿಮೆಯ ದಿನ ತುಳಸಿ ಪೂಜೆಯನ್ನು ಮಾಡುವುದು ವಿಷ್ಣು ಮತ್ತು ಲಕ್ಷ್ಮೀ ದೇವಿಗೆ ತುಳಸಿಯನ್ನು ಅರ್ಪಿಸುವುದು ಮಾತ್ರವಲ್ಲದೆ ತುಳಸಿಗೆ ನೀರನ್ನು ಮನೆಯ ಮೂಲೆ ಮೂಲೆಯಲ್ಲಿ ಚಿಮುಕಿಸುವುದರಿಂದಲೂ ಪ್ರಯೋಜನವಿದೆ.
3. ಗಂಟೆ ಹೂವು. ಗಂಟೆ ಹೂವು ಸಾಮಾನ್ಯವಾಗಿ ಎಲ್ಲ ಕಡೆ ಸಿಗುವ ಹೂವು. ಗಂಟೆ ಹೂವನ್ನು ಲಕ್ಷ್ಮೀ ದೇವಿಗೆ, ವಿಷ್ಣು ದೇವನಿಗೆ ಮತ್ತು ಶಿವನಿಗೆ ಅತ್ಯಂತ ಪ್ರಿಯವಾದ ಹೂವೆಂದು ಕರೆಯಲಾಗುತ್ತದೆ. ಗಂಟೆ ಹೂವನ್ನು ಲಕ್ಷ್ಮೀ ದೇವಿಗೆ ಅರ್ಪಿಸಿ ಆಕೆಯನ್ನು ಪೂಜಿಸುವುದರಿಂದ ಇಷ್ಟಾರ್ಥಗಳು ಪೂರ್ತಿಯಾಗುತ್ತವೆ ಎನ್ನುವ ನಂಬಿಕೆ ಇದೆ. ಹಾಗಾಗಿ ನೀವು ಮಾಘ ಪೂರ್ಣಿಮೆಯ ದಿನದಂದು ಮನೆಯಲ್ಲಿ ಗಂಟೆ ಹೂವಿನ ಗಿಡವನ್ನು ನೆಡಿ. ಈ 3 ಹೂವಿನ ಗಿಡವನ್ನು ಮತ್ತು ಮರವನ್ನು ಮಾಘ ಪೂರ್ಣಿಮೆಯ ದಿನದಂದು ನೆಡುವುದರಿಂದ ಮತ್ತು ಅವುಗಳಿಂದ ಲಕ್ಷ್ಮೀನಾರಾಯಣರ ಪೂಜೆಯನ್ನು ಮಾಡುವುದರಿಂದ ಸಂಪತ್ತು ಮತ್ತು ಸಮೃದ್ಧಿ ಪ್ರಾಪ್ತವಾಗುತ್ತದೆ. ಇದು ನಿಮಗೆ ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ತರುತ್ತದೆ ಎನ್ನುವ ನಂಬಿಕೆ ಇದೆ. ವೀಕ್ಷಕರೇ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಇಂತಹ ಮುಂದಿನ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.